ಒಂದು ಸಂಬಂಧ ಅವನ ಅವರು ಒಳ್ಳೆ ಸಂಬಂಧ ಅವ್ರ ತಾಯಿ ಫಾದರು ಅವ್ರು ಮನೇಲಿ ಎಷ್ಟೋ ದಿನ ಊಟ ಮಾಡಿದೀನಿ ಕೊಳಿಸಾಡ್ತಿದ್ದೀನಿ ಮೊದಲು ಯಾವತ್ತೂ ಮಾಡೋ ಏನಕ್ಕೆ ಬೇಕಾದ್ರೆ ನಾವು ವರ್ಧ ಮನೆಗೆ ಬರ್ತಾಯಿದ್ದೆ ನಂಗೆ ತುಂಬ ಫೇವ್ರೇಟ್ ಅವರು ಅವರು ಸುದೀರ್ಘ ನಾನು ಬಂದರೆ ಅವ್ರು ಅಷ್ಟೇ ಉಂಟು ಇದ್ದೀವಿ ಸೊ ತುಂಬ ಒಳ್ಳೇ ಜನಕ್ಕೆ ಯಾವತ್ತು ಆ ಹಾರ್ಡ್ ವರ್ಕಿಂಗ್ ನೇಚರ್ ಪಡಿ ದೃಷ್ಟಿ ಅದು ನಂದನ್ ಜೊತೆ ಆಕ್ಟ್ ಮಾಡಿದ್ರು ಬಟ್ ಇಬ್ಬರು ಜೊತೆ डायरेक्शन ಮಾಡ್ ಮಾಡಬೇಕು ಅದು ಪೆಂಡಿಂಗ್ ಇದೆ ಅದು ಹೇಳ್ತಾರೆ ನಾನು ಆನ ಡೇಟ್ ಆದಿತ್ತ ಅಂತ ನಾನು ಇನ್ನು ಫಸ್ಟ್ ಸ್ಟೋರಿ ರೆಡಿ ಮಾಡು ಯಾವ ಟಿಜರ್ಗೆ ಕೊಡ್ತೀನಿ ಈಗ ನಾನು ಫಸ್ಟ್ ಒಂದು ಡೈರೆಕ್ಷನ್ ಮಾಡ್ತಿದ್ದೆ ಬಂದಿದೆ ನನಗೆ ಬಂದಿದೆ ಫಸ್ಟ್ ಮಾತುನಾ ಅಂತ ಇನ್ನು ಚನ್ನಾಗಿ ನೆನಪಾಯ್ತು ಈ ರೋಟ್ ಸ್ಟೋರಿ ನನಗೆ ಚೆನ್ನಾಗಿರುತ್ತೆ ಐ ಕ್ಯಾನ್ಟ್ ಫಾರ್ಗೆಟ್ ದಟ್ ಆ ಕ್ಲೋಸ್ ಆಗಿ ಇರ್ತೀವಿ ಅದೊಂದು ಭಾಳ ಇಷ್ಟವಾದ ವ್ಯಕ್ತಿ ನಮಗೆ ಒಳ್ಳೇದಾಗಬೇಕಂದ್ರೆ ಒಳ್ಳೆತನ ಇದ್ರೆ ಖಂಡಿತ ಅದು ಒಳ್ಳೆದ ಹಾಗೆ ಆಗುತ್ತೆ ಇವತ್ತು ನೋಡಿ ಆ ಟೀಸರ್ ನೋಡಿದ್ರೆ ಗೊತ್ತಾಗುತ್ತೆ ಆ ಒಳ್ಳೆ ಥರನೇ ಕಾಣ್ತಾಯಿದ್ರು ಮಠಾಂಡ ರಾಜ ಜೊತೆ ಸೇರಿಕೊಂಡು ಜೊತೆಲಿ ಮಾಡ್ತಾ ಇರೋದು ಅವ್ರ ಜೊತೆಲಿ ಎಷ್ಟೋ ಜನ ಹೆಲ್ಪಿಂಗ್ ಇರೋದು ಅದು ಭಾಳ ಖುಷಿಯಾಗಿತ್ತು ಅದು ಬಿಟ್ಟರೆ ರಾಣ ನನಗೆ ಭಾಳ ತುಂಬ ಇಷ್ಟ ಆಗುತ್ತೆ ವೆರಿ ಹ್ಯಾಂಡ್ಸಮ್ ನೋಡಿದೆ ನನಗೆ ಯಾವಾಗ ಹೇಳ್ತಾ ಇದ್ದು ತುಂಬ ಹ್ಯಾಂಡ್ಸಮ್ ಕಾಣ್ತಾನೆ ಯಾವ ಯಾವತ್ತಾದ್ರು ಹೀರೋ ಹಾಕ್ತಾನೆ ನಾವು ಇವನ್ ಅವರು ನಮ್ಮ

ನಾವು ಜನ್ಮದ ಜೋಡಿ ಮಾಡ್ಬೇಕಾದ್ರೆ ಅಂದೇನೆ ಶಿಲ್ಪ ಸಡನ್ನಾಗಿ ಫಿಕ್ಸ್ ಆಗಿದೆ ಅಷ್ಟೇ ಅವ್ರು ಆಕ್ಚುಲಿ ನಾನು ಶಿಲ್ಪ ಅವರು ಬೇರೆ ಪಿಕ್ಚರ್ ಶೂಟಿಂಗ್ ಮಾಡ್ತಿದ್ರು ಮುದ್ದಿನ ಕಣ್ಣು ಅದ್ರಲ್ಲಿ ಅವರು ಸಾಯಿ ಕುಮಾರ್ ಪೇರಾಗಿ ಮಾಡ್ತಿದ್ವಿ ಗೀತಾ ಇದ್ದವರು ಒಂದು ಹುಡುಕಿದಾರಮ್ಮ ಚೆನ್ನಾಗಿದ್ದಾರೆ ನೋಡಿ ಅಂತ ಈ ಪಿಕ್ಚರ್ಗೆ ಶೂಟಿಂಗ್ ಕ್ಯಾನ್ಸಲ್ ಮಾಡಿ ಒನ್ ಡೇ ಕಳಿಸ್ತು ಬೆಂಗ್ಳೂರು ನೋಡಿದ ತಕ್ಷಣ ಫಿಕ್ಸ್ ಆಗ್ತದೆ ಸೊ ಯಾವಾಗ ಅಷ್ಟೇ ಹೇಳೋಕ್ಕಾಗಲ್ಲ ಬಟ್ ದಟ್ ಗರ್ಲ್ ಗಾಟ್ ಜನ್ಮದ ಜೋಡಿ ನನಗೆ ಬರಲಿಲ್ಲ ಸ್ಟೇಟ್ ಅವಾರ್ಡ್ ಅವ್ರಿಗೆ ಬಂತು ಸೊ ಈ ಪಿಕ್ಚರ್ಗೆ ಸ್ಟೇಟ್ ಅವಾರ್ಡ್ ಬರಲಿ ನಿಮಗೆ ಅವ್ರಿಗೂ ಬರಲಿ ಪ್ರೊಡ್ಯೂಸರ್ಗೆ ಬರಲಿ ಡೈರೆಕ್ಟ್ರಿಗೆ ಬರಲಿ ಯಾಕಂದ್ರೆ ನನಗೆ ಅನಿಸುತ್ತೆ ಐ ಥಿಂಕ್ ದಿಸ್ ಹೇಳಿದ್ಮೇಲೆ ಒಂದು ನಂಬುದು ಖುಷಿ ಥ್ಯಾಂಕ್ ಯು ಆ ಕನೆಕ್ಟ್ ಕೊಟ್ಟಿದ್ದು ನಮ್ಮ ಪ್ರೇಮ್ ಉಜ್ವಲ್ ಐ ಕ್ಯಾನ್ ಫಾರ್ ಗೆಟ್ ಜೋಗಿ ಯಾವಾಗ ಮಾಡಿದ್ರೆ ಆ ಏಳು ಮೇಲೆ ಏಳು ಮೇಲೆ ಅಂತ ಸ್ಟೈಲ್ ಬಂದ್ಬಿಡ್ತೀನಿ ಗೊತ್ತಿಲ್ಲ ಅದೇನು ಗೊತ್ತಿಲ್ಲ ಅದು ಎಲ್ಲ ಪವರ್ ಎಲ್ಲಿ ಇರುತ್ತೆ ಗೊತ್ತಿಲ್ಲ ಅದು ತರಿಸ್ತಾರೆ ಅಪಿಯರೆನ್ಸ್ ಪವರ್ ಇರ್ಬೋದು ಆಗಿರ್ಬೋದು ಅದು ಒಳ್ಳೆ ಯಾಕೆಂದ್ರೆ ಅಮ್ಮ ಅಪ್ಪಲ್ಯ ಒಂದು ಅಪ್ಪಲ್ಯ ಯಾವಾಗ ಹೇಳ್ತಾರೆ ಡೈರೆಕ್ಟರ್ಸ್ ಆಗಲಿ ಇಲ್ಲ ಯಾರು ಬರೀತಾರೆ ಅವಾಗ ಸರಸ್ವತಿ ಪೂತಲ್ವ ಅಂತ ಯಾಕೆ ನಾವು ಒಂದೊಂದ್ಸತಿ ಅನ್ಕಾತಿವಿ ಹೇಳಿಲ್ವಾ ನಾವು ಇದು ಸರಿ ಇಲ್ಲ ಸರಿ ಇಲ್ಲ ಅಂತ ಇಲ್ಲ ನಾವು ಅವ್ರ ಚಿ ಫಸ್ಟ್ ಫಿಲಮ್ ಆಗಲಿ ಎಷ್ಟೇ ಫಿಲಮ್ ಆಗಲಿ ನಾವು ಅನ್ಕತಿವಿ ಇಲ್ಲ ನಾವು ಹೇಳಿದ್ರೆ ಸರಿ ಇಲ್ಲ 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 ಏನೂ ಇರುತ್ತೆ ಯಾಕಂದ್ರೆ ನಮ್ಮನ್ನು ಅವ್ರು ಆಸೆ ಪಟ್ಟು ಮಾಡ್ಬೇಕಂತ ನಮ್ಮನ್ನು ಫಲ್ ಸಿನಿಮಾ ಮಾಡ್ಬೇಕು ಬಂದಾಗ ಅವ್ರಿಗಿನ್ನೂ ಇಂಟ್ರೆಸ್ಟ್ ಜಾಸ್ತಿ ಇರುತ್ತೆ ನಾವು ಬೇರೆ ರೀತಿ ಯೋಚನೆ ಮಾಡ್ತೀವಿ ಆದರೆ ಅವ್ರು ಯೋಚನೆ ಮಾಡೋ ರೀತಿ ಬೇರೆ ಆ ರೀತಿ ಎತ್ಕೊಂಡ್ರೆ ಅದು ಒಳ್ಳೆ ರೀತಿ ಆಗತ್ತೆ ಇಲ್ಲ ನಾನೆಲ್ಲ ಕಟ್ಟಿಯಲ್ಲಿ ಆಡಿಸ ಕಷ್ಟ ಆದರೆ ಹಂಡ್ರೆಡ್ ಪರ್ಸೆಂಟ್ ನಾನು ಹೋಗ್ತೀನಿ ಅದನ್ನ ಒಳ್ಳೆ ಯಂಗ್ಸ್ಟರ್ಸ್ ಬರಬೇಕು ರೀತಿ ಸಿನಿಮಾಗಳಿರೋದು ಅದು ಈ ಥರ ಒಂದು ಸಿಚುವೇಶನ್ಲಿ ಸ್ಟರ್ನ್ ಮಾಡ್ತಾ ಇರೋದು ಬಹಳ ಖುಷಿಯಾದ ವಿಷಯ ನಾನು ಹೆಮ್ಮೆ ಹೇಳ್ತೀನಿ ಪೀಚರ್ಸ್ ಅಂತ ನಾನು ಟಬ್ಬರ್ ಅಂತ ಒಂದು ಸಿನಿಮಾ ಸ್ಟಾರ್ ಸೊ ಈ ಟೈಮ್ ನಮಗೂ ಇಷ್ಟನೇ ಯಾಕಂದ್ರೆ ನಾವು ಕಾಂಪ್ರಮೈಸ್ ಮಾಡೋಕೆ ಇಷ್ಟ ನಾವು ಬೇರೆ ಪಿಕ್ಚರ್ಗೆ ಏನು ರೀ ಮಾಡಿದ್ರೆ ನಮ್ಗೆ ಇಷ್ಟ ನಾವು ಇಷ್ಟ ಅಂತ ಹೇಳ್ತೀನಿ ಬಟ್ ನಾವು ನಮ್ಮ ಸಿನಿಮಾ ಕಾಂಪ್ರಮೈಸ್ ಮಾಡಬಾರ್ದು ಪಿಕ್ಚರ್ ಹೋಗುತ್ತೆ ಬಿಡುತ್ತೆ ಸೆಕೆಂಡ್ರಿ ಅದು ಪ್ರಯತ್ನ ಇರಲೇಬೇಕಲ್ಲ ಮೆಚ್ಚುಗೆ ಅಂತ ಬಂದಮೇಲೆ ಹಣ ಮಾಡೋದು ಹೆಚ್ಚಿಗೆ ಆಮೇಲೆ ಇದೇ ಇದೆ ಅದು ತಾನಾಗಲೇ ಬರುತ್ತೆ ನಾನು ನಾವು ಫಸ್ಟಕ್ಕೆ ಎಷ್ಟು ಹೆಚ್ಚಿಗೆ ಅಂತ ಹೇಳಿದ್ರೆ ಫ್ಯಾನ್ಸು ಫಸ್ಟ್ ಮೆಚ್ಚುಗೆ ಆಮೇಲೆ ಹೆಚ್ಚಿಗೆ ಸೊ ಇಷ್ಟು ಹೇಳ್ತಾ ನಾನು ತುಂಬ ಖುಷಿಯಿಂದ ನನಗೆ ಅವ್ರು ಮತ್ತೆ ಹೇಗೆ ಕೇಳಿದ ತಕ್ಷಣ ಡೋಂಟ್ ಬಂದ ತಂದು ಬಂದೇ ಬರ್ತೀನಿ ಏನಾದ್ರು ಏನು ಇದು ಮಾಡಬೇಕಲ್ಲ ಅದು ಏಳನೇ ತಾರೀಕು ಏಳನೇ ತಿಂಗಳು ಸಗನ್ ಒಳ್ಳೆ ನಂಬರ್ ಒಳ್ಳೆ ನಂಬರು ಅದು ನಾವು ಹುಟ್ಟಿದ ಮಂತ್ ಅದು ಅದು ನನಗೆ ಅದೇ ನನ್ನ ವೆರಿ ಡೈಸ್ Thank you, thank you so much, Rona. Sir, Namaskar. <laughs> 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 a <laughs> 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 ಹೊಗೆಲ್ಲ ಹೇಳ್ತಿದ್ರು ನಮ್ಮ ಕಾರ್ಡ್ನವ್ರು ನಮ್ಮ